ನಾವೇ ಅನ್ನಕ್ಕಿ, ನಮ್ಮ ಅಣ್ಣೆ ಅನ್ನಕ್ಕಿ. ಹಣೆ ಬರ ಏನು ಮಾಡ್ತೀರಿ? ನಿಯತಿಗೆ ಇನ್ನೊಂದು ಹೆಸರೇ Adarsh. ನೀವು ಬೇಲಾರ ತಿನ್ನು ಕೊಟ್ಟು ಮತ್ತೆ ಅಣ್ಣಗೆ ನಿಯತ್ತ ಆಫೀಸಾಗ ಕೊಟ್ಟಿನಿ ಅಣ್ಣ, 500 ರೂಪಾಯಿ ಸಿಕ್ಕೇ ನೋಡಂತೇಳಿ ಮಾಡ್ಯಾರ. ಸೊ ಊಟ ಮಾಡಿ ಸಿಗ್ತೇನಂತಾರೆ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಮ್ದು ಏಟ್ ತಿಂಡಿ ಗೊತ್ತ್ರಿ, ನಾಷ್ಟ ಮಾಡಕ ಎಲ್ಲ ನಡ್ದೀವಿ. ನಾವು ಇರೋದು ರಾಮ ಮಂದಿರ ನಡ್ದೀವಿ. ಎಲ್ಲ ಬಿಡಿರೋಣ ತಿಮ್ಮಾಪುರ. ಗಾಡ್ಯಾಗ ಎಣ್ಣೆ ಇಲ್ಲ ಅಂದ್ರೆ ಹೋಗ್ತೀವಿ, ಎಲ್ ತಕ ಹೋಗ್ತೀವಿ ಅಲ್ತನ ಎಲ್ಲ ದೇವ್ರ ಮ್ಯಾಗ ಬಿಟ್ಟು ಬಾರ. ನಾವು ನಮಗೆ ಏನಿಲ್ಲ ಈಗ ಸದ್ಯಕ್ಕನ ವಜ್ಜಿ ಪೂರಾ ಅಣ್ಣನ ಮ್ಯಾಗ ವಜ್ಜಿ ಹಾಕಿನ.
ಯಾಕೆ ಯಾಕೆ ಮಗು ಶಾಂತ.
ನಮ್ಮ ಅಣ್ಣ ಇನ್ನೊಂದು ಹೇಳ್ಬೇಕ್ರಿ, ಅದು ಆಮೇಲೆ ಹೇಳ್ತೀನಿ ತಗೋರಿ. ಸೋಣ ಸ್ವಲ್ಪ ಗಜಿ ಬಿಜಿ ಗಜಿ ಬಿಜಿ ಅದ ಹೋಟೆಲ್ನಾಗ ಹೇಳ್ತೀನಿ ನಾನು. ಇವಾಗ ಸೀದಾ ನಾಷ್ಟ ಮಾಡೋದು ಸಿಗಮಂತ ಎಲ್ಲ. ಗಾಯ್ಸ್, ನಮ್ಮ ಕಲಬುರಗಿ ಫುಲ್ ಸ್ಮಾರ್ಟ್ ಸಿಟಿ ಅಲ್ಲ, ನಮ್ಮಲ್ಲಿ ಬಿಸಿಲು ಹತ್ಲತ್ತ ಅಂತ ಹಾಕ್ಯಾರ. ಗ್ರೀನ್ ಗ್ರೀನ್ ಖಾಲಿ ಅದು ತಿಮ್ಮಾಪುರಕ್ಕೆ ಒಂದೇ ಹಾಕ್ಯಾರ. ಏನೋ ರಾಮ ಮಂದಿರ ಭಾಳ ಎಲ್ಲ ಸರ್ಕಲೇ ಹಾಕ್ಬೇಕು. ನಮ್ಮ ಅಣ್ಣ ಹೇಳ್ತಾನೆ ಎಲ್ಲ ಸರ್ಕಲೇ ಹಾಕೋದು ಬರೋಲ್ಲ. ಗಾಯ್ಸ್, ಅದು ನಾಷ್ಟ ಮಾಡೋದು ಏನೋ ರಾಜಸ್ಥಾನಿ ಇಡ್ಲಿ ತಿನ್ಬೇಕಂತ ಹೋಗಿದ್ದೇವಿ. ಸಂಡೇ ಅಲ್ಲಿ ಇವತ್ತ ಮುಚ್ಚಿಬಿಟ್ಟ. ನಮ್ಮ ಅಣ್ಣ ಗೊತ್ತಿದ್ರು ಭೀ ಕರ್ಕೊಂಡು ಸುಮ್ಮನೆ 50 ರೂಪಾಯಿ ಎಣ್ಣೆ ವೇಸ್ಟ್ ಮಾಡ್ಬಿಟ್ಟು. ಮತ್ತೆ ಅಪ್ಪನ ಗುಡಿ ಕಡೆ ನಡೆದೀವಿ, ಸಣ್ಣ ಸಣ್ಣ ಇಡ್ಲಿ ಹೊಡೆದಿಲ್ಲ. ಫುಲ್ ರಶ್ ರಶ್ ಇತ್ತು. ಸೊ ಖಾಲಿ ಇಡ್ಲಿ ತೊಗೊಂಡು ವಡೆನ ಎಣ್ಣೆ ಬಿಟ್ಟ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
A few moments later.
Guys, ನಾಷ್ಟ ಗೀಷ್ಟ ಫುಲ್ ಜಬರ್ದಸ್ತ್ ಮಸ್ತಾಗಿ. ಸ್ವಲ್ಪ ನಮ್ಮ ಅಣ್ಣಗೆ ಹೊಟ್ಟೆ ತುಂಬಿಲ್ಲ ಅಂತ ಅದಕ್ಕೆ ಬೇಜಾರಲ್ಲಕ್ಕೆ ಹೊಟ್ಟೆ ಇದು ಸಾಕು, ಹೊಟ್ಟೆ ತಿನ್ಬೇಕು. ಯಪ್ಪ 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 ಯಪ್ಪ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಂಗ್ ಗಾಡಿ ಸೌಂಡ್ ಭಾಳ ಬರ್ತದ, ಡಿಸ್ಟರ್ಬ್ ಮಾಡ್ಕೋಬೇಡ್ರಿ. ಸದ್ಯಕ್ಕೆ ಚಾ ಕುಡಿಬೇಕು. ಆ ಆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾವು ಕಲಬುರಗಿ ಬಂದು ಚಾ ಬೇಕು. ಚಾ ಮುಗಿತಂದ್ರೆ ಸೀದಾ ಮನೆಗೆ. ಗಾಯ್ಸ್, ಚಾಯ್ ಕುಡ್ದಾವ ಇಲ್ಲಿ, ಫುಲ್ ಟೇಸ್ಟ್ ಇತ್ತು ಅದ್ರಾಗ ಚಾಯ್. ಬರ್ ಮನೆ ಹೋಗಿ.
A few moments later.
Guys, vlog ಅದು ಅಲ್ಲಿಗೆ ನಿಂತೋಗಿತ್ತು. ಸೊ ಮನೆಗೆ ಬಂದೀವಿ, ನಾಷ್ಟ ಗಿಷ್ಟ ಮಾಡ್ಕೊಂಡು ಚಾಯ್ ಕುಡಿದು ಬಂದಿದ್ದೇವೆ. ಸೊ ಅಣ್ಣ ಬಿ ಜೇವ್ರಿಗೆ ನಡ್ದನ, ನಾ ಬಿ ಸ್ವಲ್ಪ ನಮ್ಮ ಅಣ್ಣ ಮನೆಗೆ ನಡ್ದೀನಿ. ಅಣ್ಣ ಫುಲ್ ಡೆಂಗ್ಚಾಕ್ ರೆಡಿ ಅಲ್ಲತ್ತನ. ಪ್ಯಾಂಟ್ ಭಾರಿ ಖತರ್ನಾಕ್ ಅದ, ಶರ್ಟ್ ಬಿ ಫುಲ್ ಡೆಂಗ್ಚಾಕ್ ಅದ. ಅಣ್ಣತಪ್ಪ ಗೋಡ್ರದ ಜೇವ್ರಿಗೆ ಗೋಡ್ರ ಹಾಕೋತಾರ ಬ್ರ್ಯಾಂಡೆಡ್. ಫಸ್ಟ್ ನಾನು ನಮ್ಮ ಅಣ್ಣ ಮನೆಗೆ ಹೋಗಿ ಸಿಗ್ತೀನಿ ಅಂತ. ಅಂದ್ರೆ ಅಣ್ಣಾಗ ಇಲ್ಲಿ ರಾಮ ಮಂದಿರ ಬಿಟ್ಟು ನಾ ಆ ಕಡೆ ಹೋಗ್ತೀನಿ, ಬೇರೆ ಟೈಮಿಗೆ ಸಿಗ್ತೇನೆ.
ಪ್ಯಾಂಟ್ ಫಿಟ್ಟಿಂಗ್ ಚಂದ.
ಗಾಯ್ಸ್, ನಾ ಮಾಡಿದ್ ಇವಾಗ 500 ರೂಪಾಯಿ ಕಳೆದೆವು. ಮೀನ್ಸ್ ಅವ ಇಸ್ತ್ರಿ ಬಿಟ್ಟು ತರ್ಲಕ್ ಹೋಗಿ ನಾನ ಕೊಟ್ಟಾಕ ಅವ ಶಾರ್ಟ್ಸ್ ಹಾಕೊಂಡು ಹೋಗಿನು, ಅವ ಬಿದ್ದ ಫೋನ್ ತೆಗಿಲಕ್ ಹೋಗಿ. ಬಟ್ ಅವ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಂಗೆ ಸಿಕ್ಕ್ಯಾವ. ಸಿಕ್ಕ್ಯಾವ ಮೀನ್ಸ್ ನಾ ಹುಡುಕಾಡ ಮತ್ತೆ ಅದನ್ನ ಬಂದಿದ್ ರೋಡಿಗೆ ಹುಡುಕ್ಲಕ. ಸೊ ಸಿಕ್ಬಿಟ್ಟು ಮತ್ತೆ ಅಣ್ಣಗೆ ನಿಯತ್ತ ವಾಪಸ್ ಕೊಟ್ಟಿನಿ, ಅಣ್ಣ 500 ರೂಪಾಯಿ ಸಿಕ್ಕೇ ನೋಡಂತೇಳಿ. ಛೇ, ಹೇಳ್ಬಾರ್ದೈತ್ ನಾನು ಅಂತ ನಿಯತ್ತಿರೋ ಹುಡುಗ ಯಾರ್ಗ ಸಿಗ್ತಾನ? ಸಿಗ್ತಾನ? ಆ ನಿಯತಿಗೆ ಇನ್ನೊಂದ್ ಹೆಸ್ರೇ ಆದರ್ಶ್. ನಿಯತಿಗೆ ಇನ್ನೊಂದ್ ಹೆಸ್ರೇ ಆದರ್ಶ್.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಕರೆದಿಲ್ಲ ಬರ್ಗಾಸ್ ಹೋಗ್ಬಿಡ ಅಣ್ಣ, ಎಲ್ಲ ಫ್ಯಾಮಿಲಿ ನೋಡ್ತಾವಲ್ಲ, ಮತ್ತ ಅವ್ರು ನೋಡ್ತಾರ. ಓಕೆ ಗಾಯ್ಸ್, ನಮ್ಮ ಅಣ್ಣಕ್ಕಿಲ್ಲಿ ರಾಮ ಮಂದಿರ ಬಿಟ್ಟ ನಾ ಸೀದಾ ನಮ್ಮ ಅಣ್ಣ ಮನೆ ಹೋಗ್ತೀನಿ ಅಂತ ಬರ್ರಿ. ಗಾಯ್ಸ್, ಲಿಂಗೋಣ ರಾಮ ಮಂದಿರ ಹತ್ರ ಬಿಟ್ಟು ನಾ ಇವಾಗ ನಮ್ಮ ಅಣ್ಣ ಮನೆ ಕಡೆ ನಡೆದೀನಿ. ಸೊ ಬರ್ರಿ, ಸಿನಿಮೆಟಿಕ್ ತೋರಿಸ್ತೀನಿ ನಾನು, ಎಂಜಾಯ್ ಮಾಡಿ.
ಓ ಭೂಮಿಗೆ ಬೇಲಿ ಹಾಕೋ ನಗೆಯವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು. ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು, ಈ ಉಸಿರನೇ ಜೀವಿಸು.
A few moments later.
Guys, finally ನಮ್ಮ ಅಣ್ಣ ಮನೆಗೆ ಬಂದೆ. ಯಾಕೋ ಯಾರೋ ಬಾಕಲ್ ತೆಗಲಾಗಾರ. ಅಣ್ಣ ಓಪನಿಂಗ್ ಬಂದ ಅನಿಲ ಅಣ್ಣ. ಯಾಕೆ ಆರಾಮಾಗಲ್ಲ? ಎಲ್ಲ ಹೋಗ್ಯಾರ ಇಬ್ರು? ಏನ್ ಮಾಡತ್ತ ಒಬ್ಬ ಒಳಗ? ಗಾಯ್ಸ್, ನಮ್ಮ ಅಣ್ಣನ ವೈನಿ ಎಲ್ಲ ಹೋಗ್ಯಾರ ಅಂತ. ಎಲ್ಲ ಹೋಗ್ಯಾರ? ಮ್ಯಾಲ ಹೋಗ್ಯಾರ. ಸೊ ಮ್ಯಾಲ ಹೋಗ್ಯಾರ. ಸ್ವಲ್ಪ ಬಿಸಿಲಾಗ ಬಂದು
ಫೋನ್ ಹಚ್ಚ ಅಣ್ಣ, ಫೋನ್ ಹಚ್ಚ.
ಮ್ಯಾಗ ಏನ್ ಮಾಡತ್ತಾರ?
ಕೆಲಸ ಮಾಡ್ಲತ್ತಾರ, ಸುಮ್ಮನೆ ನೋಡ್ಲತ್ತಾನ ನಾನು.
ಓಕೆ ಓಕೆ, ಮ್ಯಾಲ ಹೋಗಮ್ಮ ಆಮೇಲೆ. ಸ್ವಲ್ಪ ಬಿಸಿಲಾಗ ಬಂದು ನೀರು ತೊಗೊಂಬ. ಕಾಯ್ ಬಿಸಿಲಾಗ ಬಂದ್ರೆ ನೀರು ಭೀ ಕೊಡಲ್ಲ ಮನ್ಯಾಗ. ಛೇ, ನಾ ಹೇಳಿ ತೊಗೋಬೇಕು ನೋಡು. ಬರ್ಗಸ್ ನಮ್ಮ ಅಣ್ಣ ಮ್ಯಾಗ ಮತ್ತು ವೈನಿ ಮ್ಯಾಗ ಅಂತ ಸಿಗ್ತೀನಿ ಅಂತ. ನಮ್ಮ ಅಣ್ಣ ಬಂದ್ಬಿಟ್ಟ.
ಬಂದ ಹಣ ಬಂದ ಹಣ ಬಂದ.
ಇಂಥ ಚಲೋ ಕಾಣ್ತಾನ ನಮ್ಮ ಅಣ್ಣ, ಇಂಥ ಕ್ಲಿಪ್ ಹಾಕ್ತಾನ ಅಂತ ನೋಡ್ರಿ ಅವ. ಲಡ್ಡು ಮುತ್ತಿನ ಶಿಷ್ಯರೇ ಪೂರ ನಮ್ಮ ಅಣ್ಣ. ಲಡ್ಡು ಮುತ್ತಿನ ವಿಡಿಯೋ ಹಾಕಿದಲ್ಲ, ಅಷ್ಟೇ ಹಾಕಿಲ್ಲ ನೋಡ್ರಿ.
ಬಂದ ಹಣ ಬಂದ ಹಣ ಬಂದ.
ಗೈಸ್, ನಮ್ಮ ಅಣ್ಣ ಮತ್ತು ನಮ್ಮ ವೈನಿ ಫುಲ್ ಜಬರ್ದಸ್ತ್ ಅಡುಗೆ ಮಾಡ್ಯಾರ. ಸೊ ಊಟ ಮಾಡಿ ಸಿಗ್ತೇನಂತಾರ. ಹೊಸಾಗ ನಂಗೂ ಭಾಳ ಅವ್ರ ಕರೆಲಾಗ ನಾನೇ ಊಟ ಮಾಡ್ತೇನೆ. ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್. ನೀರು ನಡ್ದಣ್ಣ?
ದುಕಾನ್ ದುಕಾನ್.
ಹಾಂ, ಮೊಸರು ತೊಗೊಳಕ ಏನು ತಗೊಂಡ್ರಿ? ಕಟ್ಟಾಳಿನ. ಗೈಸ್, ಊಟ ಗಿಟ ಎಲ್ಲ ಶಿಸ್ತಾಗದ. ಬಟ್ ಸಾಮಾನ್ಯ ತೆಗೆಯೋದು ನಮ್ಮ ಅಣ್ಣಿ, ಸಾರಿ, ಒನ್ ಇಯರ್ ಹತ್ತಿನ ವೈನಿ ಊಟ ಮಾಡಕತ್ತಾರ ಅಂತೇಳಿ ನಮ್ಮ ಅಣ್ಣ ಹೊಸ್ತು ಸಾಮಾನು ಒಳಗೆ ಏಟ್ ಜೀವ ಮಾಡ್ತಾನ ನೋಡ್ರಿ. ನಮ್ಮ ಅಣ್ಣ ಬಡ್ಲಕ್ ಪುಣ್ಯ ಮಾಡ್ರಿ ನಮ್ಮ ವೈನಿ, ಭಾಳ ಪುಣ್ಯ ಮಾಡ್ರಿ ನೋಡ್ರಿ. ಈಗ ಪ್ರತಿಯೊಂದು ಕೆಲಸ ನಮ್ಮ ಅಣ್ಣನೇ ಮಾಡ್ತಾನ್ರಿ. ಭಾಳ ಪುಣ್ಯ ಮಾಡ್ರಿ ನಮ್ಮ ವೈನಿ. ಕರೆಲ್ರಿ ವೈನಿ, ಪುಣ್ಯ ಮಾಡಿಲ್ಲ ನೋಡ್ರಿ.
ಪುಣ್ಯ ಮಾಡಿ.
ಪುಣ್ಯ ಮಾಡ್ರಿ. ಬಟ್ ನಾವೇ ಅನ್ನಕ್ಕಿ ರೀ, ನಮ್ಮ ಅಣ್ಣೆ ಅನ್ನಕ್ಕಿ. ಹಣೆ ಬರ ಏನು ಮಾಡ್ತೀರಿ? ನಮ್ಮ ಅಣ್ಣ ಹಣೆ ಬರ. ನೀವು ಬಂದ್ರಿ. ಛೇ, ಹಿಂಗಾತ ಅನ್ಕೊಂಡಿಲ್ಲ ನಮ್ಮ ಅಣ್ಣನ ಜೀವನ. ಎಲ್ಲವೂ ಚೆನ್ನಾಗೇ ಇತ್ತು, ಒಳ್ಳೆಯ ಮನೆ, ಒಳ್ಳೆಯ ತಮ್ಮಂದಿರು. ಬಟ್ ಇವ್ರು ಬಂದು ಎಲ್ಲ ನಾ ಹೇಳೋದು ಅರ್ಥ ಮಾಡ್ಕೋತಾರೆ ಅನ್ಕೋತೀನಿ. ಇವಾಗ ನಗರ ನೋಡ್ರಿ, ಒಳಗೆ ಸ್ಮೈಲ್ ಬರ. ಗೈಸ್, ಅಣ್ಣನ ಬೈಕ್ ಏನೋ ತರ ಅಂತ ಖರಾಬ್ ಆಗ್ಯದತ್ತ, ಹಾಕೊಂಡು ಸಿಗ್ತೇನಂತ. ಗಾಯ್ಸ್, ಇದ್ರ ಈ ಕಡೆ ಇಡ್ಲಕ್ಕೆ ಬರಲ್ಲ ಕ್ಯಾಮ್ರಾ. ನಮ್ಮ ಮನೆ ಬಾಜು ಅಣ್ಣ ಟೈಟನ್ ವಾಚ್ ಗಿಫ್ಟ್ ಕೊಟ್ಟಾನ್ರಿ. ಎಷ್ಟು? 22,000 ರೂಪಾಯಿ ಅದು. ಬಟ್ ನಮ್ಮ ಅಣ್ಣ ಬಿ ಅನ್ನ ರೀ, ಆ 22 ರೂಪಾಯಿಗೆ ಫೋನ್ ಪೇ ಮಾಡಲ್ಲ. ಒಟ್ಟು ಭಾಳ ಇದು ನಮ್ಮ ಅಣ್ಣ. ಇಲ್ಲ ನೋಡ್ರಿ, 22,000 ರೂಪಾಯಿ ಅಲ್ರಿ, 22 ರೂಪಾಯಿ ಅಲ್ರಿ. ನೀವು ಹೇಳ್ರಿ, ಸ್ವಂತ ಅಣ್ಣ ಎದಕ್ಕನ ಹೇಳ್ರಿ. ಬಾಜು ಅಣ್ಣ thank you, ನಿಂಗೆ ಹೇಳಕ್ಕಾಗಿಲ್ಲ, thank you thank you ಹೇಳ್ತೀನಿ. ಈ ವಾಚ್ ಕೊಟ್ಟಿದ್ದಕ್ಕೆ. ಚಲೋ ಕಾಣತ್ತಲ್ಲ ಅಣ್ಣ? ಚಲೋ ಕಾಣತ್ತಲ್ಲ? ಮಸ್ತಲ್ಲ? 22,000 ರೂಪಾಯಿದು ಚೆಕ್ ಮಾಡ್ಬೇಕಾದ್ರೆ ಗೂಗಲ್ನಾಗ. 22,000 ರೂಪಾಯಿ ವಾಚ್ ಅಂತ ನೋಡಿ ಬರ್ತದೆ. ಹ್ಞೂ, ಟೈಟನ್ ಗಾಯ್ಸ್, ನಾ ಬಿ ಟೈಟನ್ ಆಗಪ್ಲೆ ಹಾಕಿನಿ. ಇದೇ ಇವ್ರು ನೋಡ್ತಾರಂತ ಹಾಕೊಂಬಂದಿನಿ, ಯಾರು ನೋಡಲ್ಲ ಆಗಿರು. ಸೊ ನಾನೇ ನೋಡ್ರಿ ನೋಡ್ರಿ ಅಂತ ತೋರ್ಸ್ಲತ್ತೀನಿ. ಅಣ್ಣ ನೋಡು, ಟೈಟನ್ ಅವ್ರು. ಹಾಂ, ಇವ್ರು ಯಾರು ನೋಡಿ ರಿಪ್ಲೈ ಮಾಡಲ್ಲ ಆಗ್ಯಾರ. ಸೊ ಅದಕ್ಕೆ
ಬಂದ ಹಣ ಬಂದ ಹಣ ಬಂದ.
A few moments later.
ನಾ ಹೋಗಲ್ಲ ಅಂದ್ರೆ ಹೋಗೋ, ನಾಲ್ಕದಕ್ಕೆ ಹೋಗಲ್ಲ ನನಗೆ. ಅವ ಅಟ್ಟು ಇಂಡೈರೆಕ್ಟಾಗಿ ಹೋಗಲ್ಲ ನನ್ನ. ಗೊತ್ತಿಲ್ಲಪ್ಪ ನಂಗೆ, ನಮ್ಮ ಅಣ್ಣ ಜೀವನೇ ಮಾಡಲ್ಲ ವೈನಿ ಬಂದು ಉಳ್ಕೊಂಡು.
ಊಟ ಊಟ ಉಂಡಿದ್ ಮಕ್ಕೋಬೇಕು ಗಪ್ಚುಪ್.
ಮತ್ತು ನೀನು ನಾಲ್ಕೈದಕ್ಕೆ ಹೋಗಲ್ಲತ್ತಿಲ್ಲ ಅಣ್ಣ.
ಆಯ್ತು, 8 9ಕ್ಕೂ.
ನಾ ಓದ್ತೀನಿ ಬಂದಿಲ್ಲ, ಏನು ಬಂದಿಲ್ಲ ಗಾಯ್ಸ್ ಅಂದ್ರೆ ಬಿ ಅಲ್ಲ, ನಾಲ್ಕೈದಕ್ಕೆ ಓಟ ಕುಂದ್ರು ಅಂತ ಅಂದ್ರೆ ಇಂಡೈರೆಕ್ಟಾಗಿ ಹೋಗಂದಂಗ ಅರ್ಥ ಮಾಡ್ಕೋದಕ್ಕೆ.
ಅಲರ್ಟ್ ಬೋರೆ.
ಏನು ಕೊಟ್ರಂಗಣ್ಣ ಇಕ್ಕಲತ್ತ. ನಾ ನಮ್ಮ ಅಣ್ಣ ಅಣ್ಣ ಗಾಡಿ ತರಕ್ ನಡ್ದೇವಿ. ನಮ್ಮ ಅಣ್ಣ ಹೇಳ್ತಿದ್ದಾನ್ರಿ, ಇನ್ನೊಂದು ಗಾಡಿ ಅದ ಮನೆ ಮೇಲೆ, ಆ ಗಾಡಿ ತರಲ್ಲ, ಒಟ್ಟು ನಂಗೆ ಗಾಡಿ ಮೇಲೆ ಹೋಗಮ್ಮ ಅಂತೇಳಿ. ಸೊ ನಾ ಸ್ವಲ್ಪ ನಂಗೆ ಗಾಡಿ ಸ್ವಲ್ಪ ಅದು ಸ್ಕ್ರೂ ಹಾಕದ, ಸೊ ಅದಕ್ಕೆ ನಂಗೆ ಗಾಡಿ ತೊಗೊಂಡು ನಡ್ದೀನಿ. ಬರ್ರಿ ಹೋಗಮ್ಮ ತೆಗ್ದ ನಮ್ಮ ಅಣ್ಣ ಗಾಡಿ. ಬರ್ ಹೋಗ್ತಾ ಸಿಗ್ತೇನಂತ. ಗಾಯ್ಸ್, ಅಣ್ಣನ ಗಾಡಿ ತೊಗೊಂಡೇವಿ. ಸೊ ನಮ್ಮ ಬೈಕ್ ಎಲ್ಲಿ ಅಂತದ, ಅದನ್ನ ಬೈಕಿಂದ ಏನೋ ಸ್ಕ್ರೂ ಇತ್ತದು ಇಲ್ಲ ಅಂತ ಇವ್ರ ಬಲ್ಲಿ. ಅವ್ರು ಹೋಗಂಬರ್ ಮನೆ ಕಡೆ. ಇದು ಮನೆಯವ್ರು ಸಿಗ್ತೇನೆ ಬರ್ರಿ.
2,000 years later.
Guys, ಊಟ ಮಾಡಿ ಶಿಸ್ತು ಮಕ್ಕೊಂಬಿಟ್ಟಿದ. ಹೋಗ್ಬಂದು ಗಾಡಿ ತೊಗೊಂಬಂದ್ಮ್ಯಾಗ ಮಕ್ಕೊಂಬಿಟ್ಟಿದ. ಸೊ ಇವಾಗ ನಾ ನಡ್ದೇನೆ ಮನೆಗೆ. ನಮ್ಮ ಅಣ್ಣ ಕಳ್ಸ್ಲತ್ತಾನ ಹೊರ ಬಂದು. ವೈನಿರಿ ಹೋಗ್ಬರ್ತೇನೆ ರೀ. ಹಂಗದ ರೀ ಮನಿ ಹೇಳ್ದಂಗೆ ಕಟ್ಟಿ, ನಾ ಕೈ ಮ್ಯಾಗ ಕಟ್ಟಿ ನೋಡ್ರಿ ಅದು. ಏನು ಆಗ್ತಲ್ಲ ಅಣ್ಣ, ಕೈ ಮ್ಯಾಗ ಕಟ್ಟಿಲ್ಲ ನೋಡಿ. ಆ ಫ್ಯಾನ್ ಹಚ್ಕೊಂಬಂದು.
ಇಲ್ಲ, ಸರಿ ಸರಿ.
ವೈನಿ ಬಾಯ್ ರೀ,
ನಿನ್ನ ಕೈ ಮೇಲೆ ಕಟ್ಟಿದ್ರು ನೀನೇ
ವೈನಿ ಬಾಯ್ ರೀ. ಹಾಂ,
ನೀನೇ ಪ್ಲಾನಿಂಗ್ ಕೊಟ್ಟಿರ್ಬೇಕಲ್ಲ.
ನಾ ಕೈ ಮ್ಯಾಗ, ನಂಗೆ ಕೈ ಮ್ಯಾಗ ಕಟ್ಟಿದೆ ಅದು.
ನೀ ಪ್ಲಾನಿಂಗ್ ಹಾಕೊಟ್ಟಿದ್ದು, ನೀನು ಪ್ಲಾನಿಂಗ್ ಹಾಕೊಟ್ಟಿದ್ದು.
ಪ್ಲಾನಿಂಗ್ ಹಾಕಿಲ್ಲ ಅಣ್ಣನ ಕಟ್ಟ ಅಂತ ಹೇಳಿ ಖಾಲಿ ಪ್ಲಾನಿಂಗ್ ಹಾಕತ್ತ ಇಂಜಿನಿಯರಿಂಗ್ ಆತಿದ ಅವಾಗ. ಮಾತು ಬರೋಂತ್ರಿ ಗುಡಿ ಅಂಬೇಕರ್.
A few moments later.
Guys, ನಮ್ಮ ಅಣ್ಣ ಜೋರಿಗೆಲ್ಲ ಬಂದ ಕರ್ಕೊಂಬರ್ಲಕ್ ಬಂದಿದ. ಪಾನಿಪುರಿ ತಿನ್ನಿಸ್ತಾನ ನಾನು. ಅಲ್ಲ ಕೊಡ್ಸನ ಒಂದು ಹಾಫ್ ಆನ್ ಅವರ್ ಕೊಡ್ಸನು, ಬಿಲ್ ಕೊಡ್ರ ನಾನು. ಬಿಲ್ ಕೊಡ್ಲಾಕೆ ನಾನು ಆರ್ಡ್ರ್ ಮಾಡಿಲ್ಲ ಬಿಡು. ಫಸ್ಟ್ ಆಫ್ ಆಲ್ ನಾ ತಿನ್ನಿಸು, ನೀ ತಿನ್ನಿಸು, ನೀ ತಿನ್ನಿಸು ಅಂತೇಳಿ ವಾಪಸ್ ಮನೆ ಕಡೆ ನಡೆದೆ. ಇಜ್ಜತ್ ಖರಾಬ್ ಗಾಯ್ಸ್. ದಿನ ರೆಗ್ಯುಲರ್ ಬರ್ತೀನಿ ಅಲ್ಲಿ. ಆ ಅಂಕಲ್ ಹಂಗೇನು ತಿಳ್ಕೊಂಬಂಗಿಲ್ಲ, ಎಂತರ ಕೂಡ ಬಂದಿದ್ದಪ್ಪ ಅಂತಾರ ನನಗೆ. ಅಣ್ಣ ಮಣ್ಣ ಒಂದು ಡೈಲಾಗ್ ಹೇಳ್ದ ಅವಾಗ, ಭಾರಿ ಹೇಳ್ದ. ಬಟ್ಟಿ ಇಟ್ಟ ಚಲೋ ಒಳಗೇನಿಲ್ಲ ಅಂತ. ನಂಗೆ ಭಾಳ ಇಷ್ಟ ಡೈಲಾಗ್ ಅದು. I like this dialogue. ಬರ್ರಿ ಗೈಸ್, ನಮ್ಮ ಅಣ್ಣ ಮನೆ ಹಾಂ ಒಂಬಲೆ ಗಾಡಿ ಅದ ನೋಡು, ಮನೆ ಹೋಗಿ ಸಿಗ್ತೀವಂತ. ಕಾರ ಕಾರ್ ಈಗ ನಮ್ಮ ಪವನ್ ಅಣ್ಣವ್ರು ಒಂದು ಕಾರ್ ತೊಗೊಂಡ್ರ, ಇಲ್ಲಿ ಲಿಂಗರಾಜ್ ಅಣ್ಣ ಒಂದು ತೊಗೊಲತ್ತಾನಂತ. ಎಲ್ಲ ಹೇಳ ಅಪ್ಪನ ಜಾತ್ರೆಯಾಗ.
ಗಾಡಿ
ಸೊ ನಾವೇ ಒಂದು ತೊಗೋಬೇಕು ಇವಾಗ ಅಪ್ಪನ ಕಾರ್.
ಗಾಡಿ.
ಗಾಡಿ ತೊಗೊಂಡು ಮತ್ತೇನಿಲ್ಲ ಅಂದ್ರೆ ಒಂದು ತಿಂಗಳೆಲ್ಲ ಬಂತು. ಅಣ್ಣ ಪಾರ್ಟಿ ಕೊಡ್ತೀನಿ ಕೊಡ್ತೀನಿ ಅಂತ ಫೈನಲಿ ಇವತ್ತು ಒಪ್ಕೊಳಣ. ಯಾವಾಗ?
ಎಲ್ಲಿ?
ಈಗಲ್ಲ, ನಾನು ನಾಳೆಗೆ ಅಂದನ. ಯಾಕಂದ್ರೆ ಸಾಕ್ಷಿ ವಿಡಿಯೋ ಮಾಡ್ಕೋತೀನಿ.
ಹಾಂ, ಪಾಪ ಮನೆಯವರು.
ನಾಳೆ ಅಣ್ಣ, ನಾಳೆ ಕನ್ಫರ್ಮ್ ಅಲ್ಲ? ನಿಂದ್ರು ಅಣ್ಣ, ಇಲ್ಲಿ ಇಂಪಾರ್ಟೆಂಟ್ ಬ್ಲಾಗ್ ನೋಡೋದು. ನಾಳೆ ಕನ್ಫರ್ಮ್ ಅಲ್ಲ? ನೀ ಒಪ್ಕೋ, ನೀ ಒಪ್ಕೋ. ಪಾರ್ಟಿ ಕೊಡಂದ್ರೆ ಅಣ್ಣ ಮುಖ ಮುಚ್ಕೊಂಡಲ್ಲತ್ತನ. ಹೆಂಗೆ ಒಪ್ಕೋತಿಲ್ಲ?
ಕೊಡ್ತೀನಿ ಕೊಡ್ತೀನಿ.
ಕನ್ಫರ್ಮ್ ಇಲ್ಲ ನಾಳೆ ಇಲ್ಲ?
ಕನ್ಫರ್ಮ್. ಅಣ್ಣ ಆಲೂ ಬಾತ್ ಕೊಡ್ತೀನಿ ಅಂದ್ರೆ ಮುಗೀತು.
ಇದೇನಂಗ ಅಣ್ಣ, ಇದೊಂದು ಇಲ್ಲ 15 ಲಕ್ಷ ರೂಪಾಯಿ ಕಾರ್ ತಗೊಂಡು 30 ರೂಪಾಯಿ ಆಲೋಪತ್ತಂತ ಕೊಡಿಸ್ತಿಲ್ಲ ನಾವು.
ಅದು ಬಾತ್ ತರ್ತೀಯ ಬಿಡಿ ಕೊಡ್ತೀನಿ. ನೀನೇ ನೋಡಿ 20,000 ರೂಪಾಯಿ ಕಸ್ಕೊಂಡೆ ನೀನೇ. ನಿಮ್ಮ ಅಣ್ಣ ನಿಮ್ಮ ಅಣ್ಣ
ಹ್ಞೂ, ಕೊಡಿಸ್ತೀನಿ ಕೊಡ್ತೀನಿ.
ಕನ್ಫರ್ಮ್ ಇಲ್ಲ?
ಕೈ.
ಅಣ್ಣ.
15 ಲಕ್ಷ ರೂಪಾಯಿ ಕಾರ್ ತಗೊಂಡು 30 ರೂಪಾಯಿ ಆಲೂಬತ್ ತಿನ್ನಿಸ್ತಾನಂತ. ಅದು ಅವನಿಗೆ ಚಲೋ ಕಾಣ್ತದ, ನಮ್ಮ ತಿನ್ನೋ ನಮಗೆ ಚಲೋ ಕಾಣ್ತದ. ನೀ ಹೇಳೋಣ.
ನಮಗೆ ಹೌದು ಊಟ ಚಂದ ಅನ್ಸಲ್ಲಪ್ಪ ಅದು ಕರೆಗೂ.
ನಾ ಊಟ ಮಾಡಿಸ್ತೀನಿ ಅಂದೆ.
ಒಂದು 600 ರೂಪಾಯಿ ಬಿಲ್ ಆಗ್ಬೇಕಲ್ಲ ಅಂದ್ ಇದ್ರ ಇಜ್ಜತ್ರ ಉಳಿಸ್ಬೇಕು.
ತಡಿ, ನಾ ಊಟ ಮಾಡಿಸ್ತೀನಿ ಅಂದೀನಿ. ನಾಷ್ಟ ಅಣ್ಣನ ಕಡೆಯಿಂದ ತಂದೀನಿ.
ಹಾಂ, ಅದನ್ನ
ಹ್ಞೂ.
ನೀವು ಊಟ ಮಾಡು.
ಅದು ಏನಕ್ಕಿರ್ಲ ಕಣ, ನಿನ್ ಪಾರ್ಟಿ ಅನ್ನೋದು ಅದು ಪಾರ್ಟಿ.
ಆಯ್ತಾ, ಅದು ಪಾರ್ಟಿ ನಂದು ಕಡೆಯಿಂದ.
ಆ ಊಟ ಅದು ನಾಷ್ಟ ಬಿಡು. ಹ್ಞೂ ಹ್ಞೂ
ಕೈ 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 ಕೊಡು, ಕೈ ಕೈ ನೀನು ಕೈ ಹಿಡಿ, ಕೈ ಕೈ ಕೊಡು, ಅವನಿಗೆ ಕೊಡು.
ನಾಳೆ ಪಾರ್ಟಿ ಅಣ್ಣ.
ನಿಂದ ಒಂದು ಕೈ.
ಯಾವ ಹೋಟೆಲ?
ನಾಳೆಗೆ ವೆಂಕಟಗಿರಿಯಾಗ ನಮ್ಮ ಪ್ರವೀಣ ಏನಂತಾರೆ ಪವನ ಇದು ಎರ್ಟಿಗಾ ಕಾರಿಂದು ನಾಳೆ 600 ರೂಪಾಯಿ ಕಸ್ಕೊಂಡು ಊಟ ಮಾಡಿಸ್ಲಾಕತ್ತಾನ.
ಹ್ಞೂ ಹ್ಞೂ ಅಣ್ಣ, ನೀ 600 ಬಿಲ್ ಆತಂತ ಹೆಂಗೆ ಹೇಳ್ತೀನಿ? ನಾನು ಜಾಸ್ತಿ ಮಾಡ್ದೆ ಅಂದ್ರೆ
10 6,000 ಮಾಡಿ ಬಿಲ್ಲ ಅವ್ನು ಕೊಲ್ಲಕ್ಕೆ ರೆಡಿ.
ಹಾಂ, ನಾ ಎಲ್ಲಿ ನೀನು ಒಪ್ಕೋತ ಅನ್ಕೊಂಡ ಫ್ಲೋದಾಗ ನಾ ಇದ್ದೀನಿ ಪವನ್ ಅಂತ ಅನ್ಕೊಂಡಿದ್ದ ಅಣ್ಣ. ಗಾಯ್ಸ್, ನಾಳೆ ಫುಲ್ ಡೆಂಗ್ ಚಾಕ್ ಡೆಂಗ್ ಚಾಕ್ ಪಾರ್ಟಿ ಅಣ್ಣ, ಫುಲ್ ಡೆಂಗ್ ಚಾಕ್.
ಪಾಪ ನಮ್ಮ ಅಣ್ಣ ಅನ್ಕೊಂಡು ನೀರು ತೊಂಬ ನೀರು ತೊಂಬಲ್ಲತ್ತಾನ. ಅಣ್ಣ ತಣ್ಣನ್ ತರಬೇಡ, ಸ್ವಲ್ಪ ಹೊಟ್ಟೆ ಮೀಡಿಯಮ್ ತೊಂಬ.
ಏ ಗೆಸ್ಟ್ ಬಂದ್ರೇನ? ಅದು ಗೆಸ್ಟ್ ಬಂದ್ರ ಮನೆಗೆ?
ಇಲ್ಲ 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 ಇಲ್ಲ.
ಓ,
ಮನೇಲಿ ಮತ್ತೆ ಪಾನಿಪುರಿ ತಿನ್ನಕ್ ನಡ್ದೀವಿ.
ನಾನು ಒಂದು ಬೇಲ್ ತಿನ್ನಿಸೋದು ಇಷ್ಟು ಸರ್.
ಮತ್ತೆ ನನ್ನ ಕಡೆ ಹೊಂಟಿ ಅಣ್ಣ, ನಮ್ಮಲ್ಲಿ 40 ರೂಪಾಯಿ ಅವ, ಓಪನ್ ಆಗಿ ಹೇಳ್ತೀನಿ ನಾ.
ನಮ್ಮ ನಮ್ಮ ಮನ್ಯಾಗ ಹಚ್ತೀನಿ ನಾನೇ. ನಮ್ಮ ಮನ್ಯಾಗ ಚಾಕೋಟ್.
ಗಾಯ್ಸ್, ನಂಬಲ್ಲ, ಸುಮ್ ರೊಕ್ಕ ಅವ, ಸುಮ್ ಯಾಕೆ ಹೇಳ ಅಂತ.
ಅವ
ಇಲ್ಲ ಅಣ್ಣ, ರೊಕ್ಕ ನಿಂಗೆ ಕೇಳಿಸ್ತು. ನಮ್ಮ ಅಣ್ಣ ಕಿ ಫುಲ್ ಚೂರ್ಪವ.
ಮತ್ತು ನಮ್ಮ ಗೋಡೆಗೆ ಹಚ್ತೀನಿ.
ಒಟ್ಟು ನಾ ತಿನ್ಸಲ್ಲ, ಯಾಕಂದ್ರೆ ನಮ್ಮ ಮನೆಗೆ ಮಮ್ಮಿ ಇಲ್ಲ. ನಾ 4 ದಿನ ಮೇಂಟೈನ್ ಮಾಡೋಕವು.
ನಮ್ಮ ಮನ್ಯಾಗ ಯಾರು?
ನೀನು ದೊಡ್ಡವ ಅಣ್ಣ, ನಡೀತದ. ಬರ್ಗೆಸ್ ಅಣ್ಣ ಹೊಂಟಾನ, ಮತ್ತು ಒಳಗಿನ ಪವನ್ ಅಣ್ಣನು ಬರ್ತಾನೆ, ಬಂದ ಬಿಡು. ಪರವಾಗ ಮತ್ತೆ ಪಾನಿಪುರಿ ತಿನ್ನೋ ಟೈಮ್ ಸಿಗ್ತೀನಿ.
ನಾನು ಬೇಲ್ ತಿಂತೀನಿ.
ನೀವು ಬೇಲಾರ ತಿನ್ನು, ನಾ ಮ್ಯೂಟ್ ಏನೂ ಅಂದಿಲ್ಲ.
ನಾನು
ಮಾತೇ ಇಲ್ಲ.
ನೀ ದೊಡ್ಡ ದಣ ಇಟ್ಟರಿ, ಹಂಗೆಲ್ಲ ಬರಲ್ಲ. ಫನ್ನಿ ಐತ್ ಗೈಸ್, ಈಗ ಭಾಳ ಫನ್ನಿ ಐತ್. ನಮ್ಮ ಅಣ್ಣನಂದನು ಪೆಟ್ರೋಲ್ ಹಾಕ್ಸ್ಬೇಕಪ್ಪ ನಾನು. ನೀ ಅಣ್ಣ ಏನು ಅನ್ಬೇಕು, ಏಟ್ ಹಾಕ್ಸ್ತೀನಿ ಅಣ್ಣ, ಖಾಲಿ ಆಯ್ತದ ನಾನು. ಏಟ್ 50 ರೂಪಾಯಿ ಹಾಕ್ಸ್ತಂದ ನಮ್ಮ ಅಣ್ಣ.
ನಾ ಅಂದಿಲ್ಲ 100 200 ಅಂದಿನಿ.
ಯಾರು 200 200 ಹಾಕ್ಸ್ತಾನ?
ಹ್ಞೂ.
24 ಗಂಟೆ ಜೊತೆಗೆ ಇರ್ತೀವಿ, ಏಟ್ ಹಾಕ್ಸಿ ನಮ್ಗೆ ಗೊತ್ತಿಲ್ಲ.
100 100 ಹಾಕ್ಸ್ತಿಲ್ಲ.
100 ಹಾಕ್ಸ್ತೀನಿ.
ಹ್ಞೂ, ನಾ ಬಲ್ ತೋರ್ಸ್ತೀನಿ.
ಆ 100 ಎದಕ್ಕೆ ಯೂಸ್ ಆತಾಣ? ಇದು ಆ್ಯಕ್ಟಿವ್ ಅಲ್ಲ.
ಹ್ಞೂ.
ಒಮ್ಮೆ ಟ್ಯಾಂಕ್ ಫುಲ್ ಮಾಡಿಬಿಟ್ಟೆಪ್ಪ ಅಂದ್ರೆ ನಿನಗೂ ಆಗ್ತದೆ.
ಅಣ್ಣ, ನೀವೇನು ಗೋಡ್ರಿದ್ರಣ್ಣ, ನಾವೇ ಅಣ್ಣ.
ನಡೀತಾವ ಗೌಡ್ರ.
ಹಾಂ, ನೀವು ಟ್ಯಾಂಕ್ ಫುಲ್ಲು ಮಾಡಿಸ್ತೀರಿ.
ನೋಡ್ರಿ ಗೌಡ್ರ ಮನೆ ನೋಡ್ರಿ.
ಗೌಡ್ರ ಮನೆಗೆ ಊರ್ದಾಗ ತೋರ್ಸನ್ ಬಾರಿ.
ನೋಡೀಗ ನಿಮ್ಮ ಹುಡ್ದಾರ ಅಣ್ಣ, ಭಾಳ ದೂರ ಇಲ್ಲ ಅವರು, ಅಲ್ಲೇ ನಡೀತಾ ಇಟ್ಟಲ್ಲಿ ದೊಡ್ಡ ಮಂದಿ ಇದ್ದೀರಿ.
ಆಯ್ತಾಗಿ ಅದೇ ನಿಮಿಷ.
ನಾವೆಲ್ಲ 30 ರೂಪಾಯಿ ಎಣ್ಣೆ ಹಾಕೊಂಡು ನಡ್ಯೋರು. ಮತ್ತು ಆ 30 ರೂಪಾಯಿ ಎಣ್ಣೆದಾಗ ಮೂಗರು ಹೋಗ್ತೀವಿ ಮತ್ತು ನಾವು. ಅನಂತ ಅಣ್ಣ ಬರ ಭಾಳ ಇದಾದ ಗಾಯ್ಸ್, ಹೇಳ್ಕೊಂಡ್ರೆ ಭಾಳ ಕಷ್ಟ ಅದ.
ಅದೇ. ಅದೇ ಹಂಗಿತ್ತಣ್ಣ ಗಾಡಿ.
ಗಾಯ್ಸ್, ಫೈನಲಿ ನಮ್ಮ ಅಣ್ಣ ಪಾನಿಪುರಿ ತಿನ್ನಿಸ್ಬಿಟ್ಟ. Thank you ಅಣ್ಣ. ಸೊ ಪವನ್ ಅಣ್ಣ ಹಂಗೆ ಬೈಕಲ್ಲಿ ಪೆಟ್ರೋಲ್ ಇಲ್ಲ ಅಂತ ಪೆಟ್ರೋಲ್ ತರಕ್ಕೆ ಹೋಗಿ ನಾನು ಬೈಕ್ ತೊಗೊಂಡು, ಸೊ ನಾವು ವಾಕ್ ಮಾಡ್ತಾಯಿದ್ವಿ ಮನೆ ಕಡೆ. ಮನೆ ಹೋಗಿ ಸಿಗ್ತೀನಿ ನಾನು ಬರ್ರಿ. ಸೊ ಗಾಯ್ಸ್, ಇವತ್ತಿನ ಬ್ಲಾಗ್ ಏನು ಮಾಡತ್ತೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯಾರು ಮಾಡಕ್ ಹೋಗ್ಬೇಡ್ರಿ ಗೈಸ್, ಯಾರು ವಿಡಿಯೋ ಲೈಕ್ ಮಾಡಕ್ ಹೋಗ್ಬೇಡ್ರಿ.
ಇನ್ಮ್ಯಾಗ ಗಾಯ್ಸ್, ನಮ್ಮ ಅಣ್ಣ ಮಾತು ಕೇಳ್ಬೇಡ್ರಿ. ನಂಗೆ ಗೊತ್ತು ಗಾಯ್ಸ್, ನೀವು ಮಾಡ್ತೀರ, ನನ್ನ ಮ್ಯಾಗ ಎಷ್ಟು ಪ್ರೀತಿ ಇಕ್ಕಿರ ನಂಗೆ ಗೊತ್ತದ. ನಾನು ಅಂದರೆ ಪಂಚ ಪ್ರಾಣ ಅವರಿಗೆಲ್ಲ. ಸೊ ಗಾಯ್ಸ್, ಕರೆಕ್ಟ್ ಮಧ್ಯಾಹ್ನ 2 ಗಂಟೆ ವೀಡಿಯೋ ಅಪ್ಲೋಡ್ ಆಗ್ತಾವ ಡೈಲಿ. ಅಂದ್ರೆ ಡೈಲಿ ಅಂದ್ರೆ ಲೈಫ್ ಸ್ಟೈಲ್ ಏನಿರ್ತದ, ನಮ್ಮ ಪ್ರತಿ ಅಂದ್ರೆ ಏನೇನು ಮಾಡ್ತೀನಿ ಅದೊಂದು ಪ್ರತಿಯೊಂದು ತೋರಿಸ್ತೀನಂತ. ಡೈಲಿ ಬ್ಲಾಗ್ ಅಂದ್ರೆ ಅದೇ ಇರುತ್ತಲ್ಲ, ನಾ ಏನು ಮಾಡ್ತೀನಿ ಪ್ರತಿಯೊಂದು ತೋರಿಸ್ಬೇಕು. ಸೊ ಡೈಲಿ 2 ಗಂಟೆ ಬರ್ತಾವ. ಸೊ ಎಲ್ಲರೂ ಬೇಗ ಬೇಗ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಅಂದ್ರೆ ನೆಕ್ಸ್ಟ್ ಬ್ಲಾಗ್ನಾಗ. See you, bye guys.